ಶೃಂಗೇರಿ ಭಾರತಿ ತೀರ್ಥ ಮಹಾಸ್ವಾಮಿಗಳ ಸುವರ್ಣ ಮಹೋತ್ಸವ ಆಚರಣೆ ಪ್ರಯುಕ್ತ ಹಾಗೂ ಶ್ರಾವಣ ಮಾಸ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮಗಳು. ಗಂಗಾವತಿ ನಗರದ ಶೃಂಗೇರಿ ಶಂಕರ ಮಠದಲ್ಲಿ ಜಗದ್ಗುರು ಭಾರತಿ ತೀರ್ಥ ಮಹಾಸ್ವಾಮಿಗಳವರ ಸ್ವರ್ಣ ಮಹೋತ್ಸವ ಆಚರಣೆ ಹಾಗೂ ಶ್ರಾವಣ ಮಾಸದ ಪ್ರಯುಕ್ತ 5 ಸೋಮವಾರ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಹೇಳಿದರು. ಅವರು ಸೋಮವಾರದಂದು ಪ್ರಥಮ ಸೋಮವಾರದ ಪ್ರಯುಕ್ತ ಆಯೋಜಿಸಿದ್ದ ಭಜನಾ ಕಾರ್ಯಕ್ರಮ ಸಂದರ್ಭದಲ್ಲಿ ಪಾಲ್ಗೊಂಡು ಮಾತನಾಡಿ, ಶ್ರಾವಣ ಮಾಸ ಅತ್ಯಂತ ಪವಿತ್ರವಾದ ಮಾಸವಾಗಿತ್ತು. ಈ ಹಿನ್ನೆಲೆಯಲ್ಲಿ ದೇಗುಲದಲ್ಲಿ ವಿಶೇಷ ಪೂಜೆ, ಸಂಜೆ ಶಾರದಾ ಭಜನಾ ಮಂಡಳಿಯವರಿಂದ ಭಜನೆ ಪಾರಾಯಣ ಸೇರಿದಂತೆ ಇತರೆ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸುವುದರ ಮೂಲಕ ಶ್ರೀ ಶಾರದಾಂಬೆ ಅನುಗ್ರಹಕ್ಕೆ ಪಾತ್ರರಾಗುತ್ತೇವೆ ಎಂದು ತಿಳಿಸಿದರು. ಶ್ರೀಮಠದ ಹಿರಿಯ ಸದಸ್ಯ ಜಗನ್ನಾಥ ಅಳವಂಡಿಕರ್ ಮಾತನಾಡಿ, ಶ್ರೀಮಠದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಧಾರ್ಮಿಕ ಮನೋಭಾವನೆಗಳನ್ನು ಬೆಳೆಸುವ ಉದ್ದೇಶದಿಂದ ಹಾಗೂ ಪೂಜ್ಯರ ಸ್ವರ್ಣ ಮಹೋತ್ಸವ ಆಚರಣೆ ಅಂಗವಾಗಿ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದ್ದು, ಇದರಿಂದ ಭಕ್ತಾದಿಗಳಿಗೆ ಧಾರ್ಮಿಕ ಮನೋಭಾವನೆಗಳನ್ನು ಬೆಳೆಸಿಕೊಳ್ಳಲು ಅನುಕೂಲವಾಗಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದತ್ತಾತ್ರೇಯ ಹೊಸಳ್ಳಿ, ಶೇಷಗಿರಿ ರಾಘವೇಂದ್ರ ಅಳವಂಡಿ, ಪ್ರಕಾಶ ಬಾಲಕೃಷ್ಣ ದೇಸಾಯಿ, ಭೀಮಾಶಂಕರ್ ಹೊಸಳ್ಳಿ, ಶ್ರೀಪಾದ ಮುದೋಳ್ಕರ್ ಸೇರಿದಂತೆ ಶಾರದಾ ಭಜನಾ ಮಂಡಳಿಯ ಪದಾಧಿಕಾರಿಗಳು, ಸದಸ್ಯರು ಪಾಲ್ಗೊಂಡಿದ್ದರು.
ಶೃಂಗೇರಿ ಗಂಗಾವತಿಯ ಶೃಂಗೇರಿ ಶಂಕರ ಮಠದ ಪರವಾಗಿ ಎಲ್ಲರಿಗೂ ಸ್ವಾಗತ. ಇದು ಶ್ರಾವಣ ಸಂಗ್ರಮ ಅಂತಂದು ನಾವೇನು ಕಾರ್ಯಕ್ರಮ ಮಾಡಲಿಕತ್ತೀವಿ, ಇದು ನಮ್ಮ ಜಗ್ಗಣ್ಣ ಅಳವಂಡಿಯವರ ಒಂದು ಕನಸು. ಅಂದರೆ ನಮ್ಮ ಮಠದಲ್ಲಿ ಯಾವಾಗಲೂ ಕಾರ್ಯಕ್ರಮಗಳು ನಡೀತಾ ಇರಬೇಕು. ಆ ಕಾರ್ಯಕ್ರಮಗಳಿಗೆ ಇಂಪು ಕೊಡಂತೆ ಮೊದಲಿಗೆ ನಮ್ಮ ಮನೆ ನಾವೆಲ್ಲ ಒಗ್ಗಟ್ಟಾದಾಗ ಸಂಘಟನೆ ಆಗ್ತಂತೇವೆ. ಜನ ಜೊತೆಗೆ ಒಳ್ಳೆಯ ರೀತಿಯಿಂದ ನಾವು ಸ್ಪಂದನ ಮಾಡುವುದು ಒಂದು ಉದ್ದೇಶ. ಆ ಉದ್ದೇಶಕ್ಕೆ ಶ್ರಾವಣ ಮಾಸದಲ್ಲಿ ಪ್ರತಿ ಸೋಮವಾರ ಆಯ್ದಂಥ ಕೆಲವೇ ಆಯ್ದಂಥ ಸ್ತುತಿಗಳನ್ನು ಈಶ್ವರನ ಬಗ್ಗೆ, ಚಂದ್ರಮೌಳೀಶ್ವರ ಬಗ್ಗೆ ಮಾತ್ರ ಹಾಡಲಿಕ್ಕೆ ಅವಕಾಶ ಇಟ್ಕೊಂಡು, ಸಮಯದ ಅವಕಾಶ ಕೂಡ 45 ನಿಮಿಷ ಮಾತ್ರ ಅಂತ ಅಂದ್ಕೊಂಡಿವಿ. ಅಷ್ಟರವರೆಗೆ ಎಲ್ಲರೂ ಗಣೇಶ ಸ್ತುತಿಯಿಂದ ಪ್ರಾರಂಭ ಮಾಡಿ ಮಾಡಬಹುದು. ಇವತ್ತು ಏನೋ ಬೇರೆ ಅನಿವಾರ್ಯ ಕಾರಣದಿಂದ ಪ್ರಾರಂಭ ದಿವಸ ಲೇಟ್ ಆಗಿರ್ಬೋದು. ಮುಂದಿನ ಸಾರಿಯಿಂದ 5:45ಕ್ಕೆ ನೀವು ಬಂದರೆ 6 ಗಂಟೆಗೆ ಕರೆಕ್ಟ್ ಪ್ರಾರಂಭ ಮಾಡಿ 6:45ಕ್ಕೆ ಮುಗಿಸೋ ವಿಚಾರ ಮಾಡೋಣ. ಯಾಕಂದರೆ ಶ್ರಾವಣ ಮಾಸದಲ್ಲಿ ಎಲ್ಲ.
ಹೆಣ್ಮಕ್ಳಿಗೆ ಸಾಕಷ್ಟು ಕೆಲಸಗಳಿರ್ತವೆ. ಆ ಕೆಲಸದ ಒತ್ತಡದ ಮಧ್ಯೆ ಕೂಡ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು, ಸಮಾಜದ ಜೊತೆ ಇರಬೇಕು ಅಂತಂದು ನಿಮ್ಮ ಸ್ಪಂದನೆಗೆ ಭಾಳ ಸಂತೋಷ ಆಗ್ತಾ ಇದೆ. ಇದೇ ರೀತಿ ಸ್ಪಂದನೆ ಸಹಕಾರ ಯಾವತ್ತೂ ನಮ್ಮ ಜೊತೆ ಇರ್ತದೆ. ಬರುವ ದಿವಸಗಳಲ್ಲಿ ಇದೇ 9ನೇ ತಾರೀಕಿಗೆ ನಮ್ಮ ಪರಮಪೂಜ್ಯ ವಿಧುಶೇಖರ ಸ್ವಾಮಿಗಳ ವರ್ಧಂತಿ ಉತ್ಸವ, 32ನೇ ವರ್ಧಂತಿ ಉತ್ಸವ ಕೂಡ ಇದೆ. ಅವತ್ತು ಕೂಡ ನೀವು ಸಾಯಂಕಾಲ ಭಜನೆ ಪ್ರತಿ ವರ್ಷ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಭಜನೆ ಕಾರ್ಯಕ್ರಮ. ಮುಂಜಾನೆ ಅಭಿಷೇಕ ಇರ್ತದೆ ಗುರುಗಳ ಪಾದುಕೆಗಳಿಗೆ, ನಂತರ ಸಾಯಂಕಾಲ ಭಜನೆ ಕಾರ್ಯಕ್ರಮವನ್ನು ನಿಮ್ಮೆಲ್ಲರ ಸಹಯೋಗದೊಂದಿಗೆ ಮಾಡ್ತಾ ಇದ್ದೇವೆ. ಇದು ಹೊಸ ಕಾನ್ಸೆಪ್ಟು ಇರಲಿ, ಅಂದರೆ ಯಾವ ರೀತಿ ಸಕ್ಸಸ್ಫುಲ್ ಆಗ್ತದೆ ಅದು ನಮ್ಮ ಭಾರತಿ ತೀರ್ಥ ಮಹಾಸ್ವಾಮಿಗಳ ಸನ್ಯಾಸ ಸ್ವೀಕಾರದ ಸ್ವರ್ಣ ಮಹೋತ್ಸವ ವರ್ಷದಲ್ಲಿ ಹೊಸ ಹೊಸ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಸ್ತಾ ಇದ್ದು ಭಾಳ ಸಂತೋಷದ ವಿಷಯ. ಶ್ರಾವಣ ಸಂಭ್ರಮ ಅಂತ ಹೆಸರು ಕೊಟ್ಟಿದ್ದು ನಮ್ಮ ಶ್ರೀಧರ್ ಅಳವಂಡಿಕರ್. ನಮಗೆ ಶ್ರಾವಣ ಮಾಸದಲ್ಲಿ ಮಾಡೋಣ ಅಂತಂದ್ರೆ ಶ್ರಾವಣ ಸಂಭ್ರಮ ಅಂದ್ರೆ ಚೆನ್ನಾಗಿರ್ತದೆ ಅಂಥೇಳಿ ಅವರು ನಿನ್ನೆ ಹೆಸರನ್ನು ಹೇಳಿದರು. ಅದು ಎಲ್ಲರಿಗೂ ಒಪ್ಪಿಗೆ ಆಯಿತು. ಇವತ್ತು ಬ್ಯಾನರ್ ಕೂಡ ಬಂದಿದೆ, ನೀವು ನೋಡಿದರೆ. ನಮ್ಮ ಹಿರಿಯ ಅಣ್ಣ ಜಗ್ಗಣ್ಣಂದು ಒಂದು ಪಾಸಿಟಿವ್ ಎನರ್ಜಿ ಏನದ, ಇದು ಮಾಡಬೇಕಂತಂದು ಒಂದು ದೃಢ ಸಂಕಲ್ಪ ಏನದ, ಆ ದೃಢ ಸಂಕಲ್ಪಕ್ಕೆ ಯಶಸ್ಸು ಸಿಗಲಿ. ನಾವೆಲ್ಲರೂ ಆ ಭಜನೆಯಲ್ಲಿ ಪಾಲ್ಗೊಂಡು ಚಂದ್ರಮೌಳೇಶ್ವರ ಕೃಪೆಗೆ ಈ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ 5 ಸೋಮವಾರ ಮಾಡೋದ್ರಿಂದ ಈಶ್ವರನ ಕೃಪೆಗೆ, ಚಂದ್ರಮೌಳೇಶ್ವರ ಕೃಪೆಗೆ ನಾವು ಪಾತ್ರರಾದರೆ ನಮ್ಮೆಲ್ಲ ಅಭಿಷ್ಟಗಳು ಪೂರ್ಣ ಆಗ್ತಾವ ಎಂಬ ಭರವಸೆ ನಮಗಿದೆ. ಹಿರಿಯರ ಮೇಲೆ ಕೂಡ ಇದೆ, ನಿಮ್ಮ ಮೇಲೆ ಕೂಡ ಇದೆ. ಈಗ ಕಾರ್ಯಕ್ರಮ, ಭಜನೆ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಆ ಹೇಳಿದ ಹಾಡುಗಳು, ಆಯ್ದಂಥ ಹಾಡುಗಳಿಗೆ ಮಾತ್ರ ಅವಕಾಶ ಇರ್ತದೆ. ನಿಮಗೆ ಆಮೇಲೆ ಅವಕಾಶ ಇದ್ದರೆ, ನೀವು ಯಾರಿಗಾರು ಟೈಮ್ ಇತ್ತಂದರೆ ನೀವು ಸೇವೆ, ಗಾಯನ ಸೇವೆ ಮಾಡಬಹುದು. ಆದರೆ ಆ ಹಾಡುಗಳು ಮಾತ್ರ ಫಸ್ಟಿಗೆ ಮುಗಿಸ್ಬೇಕು ಅಂತಂದು.
ನಮ್ಮಲ್ಲಿನೂ ಜಾಸ್ತಿ ಜಾಸ್ತಿ ಕಾರ್ಯಕ್ರಮಗಳು ಆಗಬೇಕು. ಅದು ತನ್ನ ನಿಮಿತ್ತ ಎಲ್ಲರೂ ಕಲಿತ್ರೆ ಆಗ್ತದೆ. ಈಗ ನೋಡಿ, ಇಷ್ಟು ಜನ ಬಂದೀವಿ, ಒಳ್ಳೇದಾಯ್ತು. ಅದರಂಗೆ ನೆಕ್ಸ್ಟು ಆದಷ್ಟು ನಾವು ಟೈಮನ್ನು ಮೇಂಟೈನ್ ಮಾಡೋಣ. 45 to 50 ಮಿನಿಟ್ಸ್ನೊಳಗೆ, ಒಂದು ತಾಸಿನೊಳಗೆ ಕಾರ್ಯಕ್ರಮ ಮುಗಿದು ಹೋಗ್ತದೆ. ಆಮೇಲೆ ಇನ್ನೊಂದು ಬೇರೆ ಒಂದು ಯೋಜನೆ, ಈ ಒಂದು 4-5 ಶ್ರಾವಣ ಸೋಮವಾರ ಬರ್ತಾವ, ಒಂದಂತೂ ಮುಗೀತು, ಇನ್ನು 4 ಉಳ್ಕೊಂಡವ. ಒಂದು ವಿಜೃಂಭಣೆಯಿಂದ ಮಾಡಬೇಕು ಅಂತ ವಿಚಾರವನ್ನು ಮಾಡ್ತಾ ಇದ್ದೇವೆ. ಅದನ್ನು ನಿಮಗೆಲ್ಲ ತಿಳಿಸ್ತೀವಿ. ಆವತ್ತಿನ ದಿವಸ ಎಷ್ಟು ಸಾಧ್ಯದ ಅಷ್ಟು ಶಿವನ ಹಾಡನ್ನು ನೀವು ಹಾಡ್ಬೋದು. ಈ ಉಳಿದ ಕಾರ್ಯಕ್ರಮದಲ್ಲಿ ಉಳಿದ ಸೋಮವಾರ ಇವಿಷ್ಟೇ ಕಾರ್ಯಕ್ರಮ ಹಾಡು ಚೆನ್ನಾಗಿರ್ತದೆ. ಮತ್ತು ಟೈಮನ್ನು ನಮ್ಗೆ ಒಂದು ತಾಸಿನೊಳಗೆ ಮುಗಿದು ಹೋಗ್ತದೆ, ನಿಮಗೂ ಹೋಗಲಿಕ್ಕೆ ಬರಲಿಕ್ಕೆ ಅನುಕೂಲ ಆಗ್ತದೆ ಅಂತ ಈ ಹಾಡನ್ನು ನಾವು ಸೆಟ್ ಮಾಡೀವಿ.
ಇದಕ್ಕೆಲ್ಲ ನೀವು ಸಹಕಾರ ಕೊಡಬೇಕು. ಇನ್ನೂ ಹೆಚ್ಚಿನ ಜನ ಬಂದು ಇದನ್ನು ಕಾರ್ಯಕ್ರಮ ನಡೆಸಬೇಕು. ಮುಂದೆ ಈ ಒಂದು ದಿವಸ ಮಾತ್ರ ಬೇಕಾದಷ್ಟು ಹಾಡನ್ನು ಹಾಡ್ಬೋದು ಅಂತ ಈ ಒಂದು ಇದರಲ್ಲಿ ನಾನು ಕೇಳ್ಕೊಳ್ತೀನಿ.
ಬಲ್ಲೆ, ಬಟ್ ಅದನ್ನು ನಿಭಾಯಿಸ್ಕೊಂಡು ಹೋಗೋದು ಎಲ್ಲರೂ ನಿಮ್ಮಲ್ಲಿದೆ.
ಕೇಳ್ಬೋದು.
ನಮ್ಮಲ್ಲಿ ಒಂದೇ ಒಂದು ಏನಪ್ಪ ಅಂದ್ರೆ, ನಮ್ಮ ಯೂನಿಟಿಯಲ್ಲಿ ನಾವು ಧಾರ್ಮಿಕವಾಗಿ ಮುಂದೆ ಬರಬೇಕು. ಎಲ್ಲ ರಂಗಗಳಲ್ಲಿ ನಾವು ಸಕ್ರಿಯವಾಗಿ ಪಾಲ್ಗೊಂಡು ನಮ್ಮ ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ಯಶಸ್ವಿಗೊಳಿಸ್ಬೇಕಂತ.